ಭಟ್ಕಳದ ತಹಶೀಲ್ದಾರ್ ಕಚೇರಿಯಲ್ಲಿ ಹತ್ತು ವರ್ಷದಿಂದ ನೌಕರರ ವರ್ಗಾವಣೆಯಾಗದೆ ಭ್ರಷ್ಟಾಚಾರ ನಡೆಯುತ್ತಿದೆ ಎಂದು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ಜಿಲ್ಲಾ ಘಟಕದ ಅಧ್ಯಕ್ಷ ಶಂಕರ್ ನಾಯ್ಕ್ ಕಿಡಿಕಾರಿದರು.
ಕಾರವಾರದಲ್ಲಿ ಮಾತನಾಡಿದ ಅವರು, ಭಟ್ಕಳದ ತಹಶೀಲ್ದಾರ್ ಕಚೇರಿಯಲ್ಲಿ ವರ್ಗಾವಣೆ ಆಗದೆ ಕಾನೂನು ಉಲ್ಲಂಘನೆ ಆಗುತ್ತಿರುವ ಬಗ್ಗೆ ಜಿಲ್ಲೆಯ ಸಚಿವರು, ಚುನಾವಣಾ ಅಧಿಕಾರಿ ಹಾಗೂ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ್ದೇವೆ. ಆದರೆ ಈವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅಂತಹ ನೌಕರರನ್ನು ವರ್ಗಾವಣೆ ಮಾಡುವಂತೆ ಆಗ್ರಹಿಸಿ ಭಟ್ಕಳದ ಆಡಳಿತ ಸೌಧದ ಮುಂದೆ ಸೆಪ್ಟೆಂಬರ್ ಇಪ್ಪತ್ತರಂದು ಅಹೋರಾತ್ರಿ ಧರಣಿ ಮಾಡುತ್ತೇವೆ ಎಂದರು.
ಈ ಭಟ್ಕಳ ತಾಲೂಕಿನಲ್ಲಿ ತಹಸೀಲ್ದಾರ್ ಕಚೇರಿಯಲ್ಲಿ ಹತ್ತು ವರ್ಷ ಮೇಲ್ಪಟ್ಟ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಬೇಕಂತ ನಾವು ಸಾಕಷ್ಟು ಬಾರಿ ಮನವಿಯನ್ನು ಮಾಡಿದ್ರು ಜಿಲ್ಲಾಡಳಿತಕ್ಕೆ. ಆದರೆ ವರ್ಗಾವಣೆ ಮಾಡೋದರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಆ ದೃಷ್ಟಿಯಿಂದ ನಾವು ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಡಳಿತ ಸೌಧದ ಮುಂದೆ ಅಹೋರಾತ್ರಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗ ಏನಾಗಿದೆ ಅಂದ್ರೆ, ಸಾಕಷ್ಟು ಬಾರಿ ಮನವಿ ಮಾಡಿದಾಗ ಮಾಡಲಿಲ್ಲ ಅಂದ್ರೆ ಇದೇನು ಭ್ರಷ್ಟಾಚಾರ ಮಾಡ್ಬೇಕು ಅನ್ನೋ ಉದ್ದೇಶನಲ್ಲ. ಈಗ ನಿಯಮಾವಳಿಯನ್ನ ಪ್ರಕಾರ ಮಾಡ್ಬೇಕಲ್ಲ ಇವರು. ಇವರು ಕಾನೂನನ್ನ ಪಾಲನೆ ಮಾಡ್ಬೇಕಾದ್ರೆ ಕಾನೂನನ್ನ ಉಲ್ಲಂಘನೆ ಮಾಡಿ ಕೂಡ ಕೆಲಸ ಮಾಡೋಕೆ ಅವಕಾಶ ಕೊಡ್ತಾರಂತಂದ್ರೆ ಇದು ಆಡಳಿತ ಸೌಧ ಸಂಪೂರ್ಣ ವಿಫಲವಾಗಿದೆ ಅನ್ನೋದು ಘಂಟಾಘೋಷವಾಗಿ ಹೇಳ್ತೇನೆ. ಯಾಕಂತಂದ್ರೆ ಸ್ಪಷ್ಟವಾದ ದಾಖಲೆಗಳೊಂದಿಗೆ ಇಷ್ಟೆಲ್ಲ ಇದ್ದವರು ಕೂಡ ಇವ್ರು ಮಾಡೋದಿಲ್ಲ ಅಂತಂದ್ರೆ ಇವರ ಬೇಜವಾಬ್ದಾರಿ, ನಿರ್ಲಕ್ಷ್ಯತನ ಕಾರಣ ಅವ್ರಿಗೆ ಏನಾಗಿದೆ ಅಂದ್ರೆ ಇವ್ರು ಮಾಡೋದಿಲ್ಲ, ಹೋರಾಟ ಮಾಡಿಯೇ ನ್ಯಾಯ ಕೇಳಬೇಕು ಅನ್ನೋದು ಅವ್ರ ಕಟ್ಟುಪಾಡಿಗೆ ಬಿದ್ದರೆ, ಹಾಗಾಗಿ ನಾವು ಹೋರಾಟ ಮಾಡಿಯೇ ನ್ಯಾಯವನ್ನು ಕೇಳ್ತೇವೆ.
ಎಷ್ಟು ವರ್ಷದಿಂದ ಇದ್ದಾರೆ ಇದ್ದಾರೆ?
ಹತ್ತು ವರ್ಷ ಮೇಲ್ಪಟ್ಟಿದ್ದಾರೆ ಸರ್. ಹತ್ತು ಹಾ ಸರ್, ಹದಿನೈದು ಜನ ಸಿಬ್ಬಂದಿಗಳಿದ್ದಾರೆ.
ಎಷ್ಟು ಜನ ಇದ್ದಾರೆ? ಎಷ್ಟು ಜನ ಇದ್ದಾರೆ?
ಅವ್ರು ಏನಾಗಿದ್ದಾರೆ ಅಂದ್ರೆ ತಹಸೀಲ್ದಾರ್ ಕಚೇರಿಯಿಂದ ಸಹಾಯಕ ಆಯುಕ್ತರ ಕಚೇರಿ ಅಲ್ಲೇ ಸೀಮಿತವಾಗಿ ಕೆಲಸ ಮಾಡೋದು. ಅಲ್ಲಿ ಅಂದ್ರೆ ಅವ್ರಿಗೆ ಏನಾಗಿದೆ, ಅವ್ರದ್ದೇ ಏಜೆಂಟ್ರು, ಕೆಳಗಡೆ ಹೋದ್ರೆ ಅವ್ರದ್ದೇ ಏಜೆಂಟ್ರು, ಮೇಲ್ಗಡೆ ಹೋದ್ರೆ ಅವ್ರದ್ದೇ ಏಜೆಂಟ್ರು. ನಮ್ಗೆ ಈಗ ಏನಾಗಿದೆ ಅಂದ್ರೆ ಸರ್ಕಾರ ಸರ್ಕ್ಯುಲರ್ ಐತೆ, ಟ್ಯಾಗ್ ಹಾಕೊಂಡು ಕೆಲಸ ಮಾಡಬೇಕು. ಯಾರ ಏಜೆಂಟ್ರು ಯಾರಿದ್ದಾರೆ, ಯಾರು ಸಿಬ್ಬಂದಿಗಳು ನಮ್ಗೆ ಗೊಂದಲ ಆಗಿದೆ. ಈಗ ನಾವು ಸಾಕಷ್ಟು ಸಲ ಅಲ್ಲಿ ಹೋದ್ರು ಕೂಡ ನಮ್ಗೆ ಏಜೆಂಟ್ರು ಯಾರು, ಸಿಬ್ಬಂದಿಗಳು ಯಾರು ಅಂತಾನೆ ಗೊತ್ತಾಗ್ತಾ ಇಲ್ಲ. ಆ ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಹಾಗಾಗಿ ನಮ್ಗೆ ಫಸ್ಟ್ ಗೊತ್ತಾಗ್ಬೇಕಂತಂದ್ರೆ ಈ ವರ್ಗಾವಣೆ ಪಾಲನೆ ಆಗ್ಬೇಕು, ಕಾನೂನನ್ನು ಉಳಿಬೇಕು, ಟ್ವೆಂಟಿ ಸಿಕ್ಸ್ ನಿಯಮಾವಳಿಯನ್ನ ಸ್ಪಷ್ಟವಾಗಿ ಪಾಲನೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Canara plus news, Karwar.